ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅಡಿಯಲ್ಲಿ ಪ್ರಥಮ ಪಿ ಯು ಸಿ ಮತ್ತು ಪ್ರಥಮ ಪದವಿ ಕಾಲೇಜುಗಳ ಹೊಸ ಬ್ಯಾಚನ್ನು ಫ್ರೆಷರ್ಸ್ ಡೇ ಅಂತ ಹೇಳಿ ಇಂದು ಆಚರಣೆ ಮಾಡಲಾಯಿತು. ಅದರಂತೆ ಏನು ಇನ್ನೂರ ಹತ್ತು ಜನ ಮಕ್ಕಳು ಪ್ರಥಮ ಪಿ ಯು ಸಿಗೆ ದಾಖಲಾಗಿ, ಎರಡನೇ ಪಿ ಯು ಸಿಯಲ್ಲಿ ನೂರು ಜನ ಮಕ್ಕಳು, ಅವ್ರನ್ನ ಸ್ವಾಗತ ಕೋರಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ, ಅನ್ಯೋನ್ಯವಾಗಿ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಮಕ್ಕಳು ಕೂಡ ಒಟ್ಟಿಗೆ ಇರಬೇಕು ಅಂತಲೂ, ಪದವಿ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಪ್ರಥಮ ಪಿ ಯು ಪ್ರಥಮ ಡಿಗ್ರಿ ಕಾಲೇಜಿಗೆ ದಾಖಲಾಗಿರ್ತಕ್ಕಂಥ ನೂರು ಚಿಲ್ಲರೆ ಹುಡುಗರು, ಇನ್ನೂರು ಚಿಲ್ಲರೆ ಇರ್ತಕ್ಕಂಥ second year, third year degree ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಎಲ್ಲರನ್ನೂ ಕೂಡ ಸಹಬಾಳ್ವೆಯಿಂದ ಸಮನ್ವಯ ಸಾಧಿಸಿಕೊಂಡು ಎಲ್ಲರೂ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಒಂದೇ ಒಂದು ಇದರಲ್ಲಿ ಸೂರಿನಡಿ ಹೋಗ್ತಕ್ಕಂಥದ್ದು. ಗ್ರಾಮೀಣ ವಿದ್ಯಾಸಂಸ್ಥೆ ಮೊದಲಿಂದಲೂ ಕೂಡ ಆ ಒಂದು ದಾರಿಯಲ್ಲಿ ನಡ್ಕೊಂಡು ಬಂದಿರ್ತದ್ರಿಂದ ಬಂದಿದ್ದರಿಂದ ಈಗಲೂ ಕೂಡ ಹುಡು ಮಕ್ಕಳಿಗೆ ಒಳ್ಳೆಯ ದಾರಿಯಲ್ಲಿ ಬದಲಾವಣೆ ಅನ್ನೋ ಒಂದು ಪದವನ್ನು ಕ್ರೋಢೀಕರಿಸ್ಕೋಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಈಗಿನ ಒಂದು ಈ ಆಧುನಿಕ ಯುಗದಲ್ಲಿ ಮ ಹೆಚ್ಚು ಚಾನಲ್ಸು ಅದು ಇದು ಎಲ್ಲ ಬಂದು ಮಕ್ಕಳು ಬೇರೆ ಬೇರೆ ರೀತಿಯಲ್ಲಿ ಕೆಡುವಂಥ ಒಂದು ಅಭ್ಯಾಸಗಳು ಉಂಟಾಗುತ್ತೆ. ಆದ್ದರಿಂದ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಆ ಥರ ಯಾವುದೇ ಒಂದು ಇದು ಆಗಬಾರ್ದು, ಇದರಿಂದ ದೂರ ಇರಬೇಕು. ನೂರು ಮೀಟ್ರಿಂದ ದೂರದಲ್ಲಿ ಇತರೆ ಚಟುವಟಿಕೆಗಳನ್ನ ಮಾಡಬೇಕು. ಆ ಒಂದು ದಿಶೆಯಲ್ಲಿ ತಾವೆಲ್ಲರೂ ಕೂಡ ಆ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾ, ವಿದ್ಯಾರ್ಥಿಗಳು ಕೂಡ ಪ್ರೋತ್ಸಾಹಿಸುತ್ತಾ, ಮುಂದೆ ನೀವು ಜೀವನದಲ್ಲಿ ಬದಲಾವಣೆಯನ್ನು ಕಂಡು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಊರಿಗೆ ಮತ್ತು ಗ್ರಾಮೀಣ ವಿದ್ಯಾಸಂಸ್ಥೆಗೆ ಒಳ್ಳೆಯ ಒಂದು ಹೆಸರನ್ನು ತರಬೇಕು. ಒಳ್ಳೆಯ ವಿದ್ಯಾವಂತರಾಗಿ ಒಳ್ಳೆಯ ಇದನ್ನು ಪಡೀರಿ. ಯಾರು ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೀತಕ್ಕಂಥ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಎಲ್ಲ ರೀತಿಯ ಸಹಕಾರವನ್ನು ಕೊಡುತ್ತೇವೆ. ನೀವು ಯಾರಾದರೂ ಮುಂದೆ ಬಂದು ಒಂದು ಐದು ಜನ ನಾವು ಈ ಮಟ್ಟದಲ್ಲಿ ಓದ್ತೀವಿ ಹೆಂಗಂತ ಹೇಳಿ ಆಯಾ ವಿಭಾಗವಾರು ಹೇಳಿದ್ರೆ ಅಂಥವ್ರಿಗೆ ಈ ಒಂದು ಸ್ಕಾಲರ್ಶಿಪ್ಪು, ಫೀಸ್ ಮಾಫಿ ಪ್ರತಿಯೊಂದನ್ನು ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ಕೂಡ ಇಂದು ಶುಭ ಹಾರೈಸಿರುತ್ತೇವೆ.
ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಫ್ರೆಷರ್ಸ್ ಡೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಈ ದಿನ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿ ತುಂಬ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಕಾರ್ಯದರ್ಶಿಗಳು ಮತ್ತು ಎಲ್ಲ ಉಪನ್ಯಾಸಕ ಆ, ಮಿತ್ರರ ಒಂದು ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ. ಆ, ಈ ಒಂದು ಕಾಲೇಜು ಆ, ಇನ್ನಷ್ಟು ಪ್ರಗತಿದಾಯಕವಾಗಿ ಮುಂದುವರಿಯೋದಕ್ಕೆ ಸಂಬಂಧಪಟ್ಟಂತೆ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ತಾ, ಮಕ್ಕಳಿಗೆ ಉತ್ತೇಜವನ್ನು ಉತ್ತೇಜನವನ್ನು ಕೊಡ್ತಾ, ಉತ್ತಮ ಫಲಿತಾಂಶ ಮತ್ತು ಉತ್ತಮ ಶಿಕ್ಷಣವನ್ನು ಕೊಡೋದು ಈ ಒಂದು ಕಾರ್ಯಕ್ರಮದ ಮೊ- ಅತ್ಯಂತ ಪ್ರಮುಖವಾದಂಥ ಒಂದು ಆಶಯ ಆಗಿದೆ ಅಂತ.
Principal and all my dear friends. First of all, I would like to wish you happy Fresher- Freshers Day. I would like to present the opinion speech about our college. Our college is an outstanding institution that offers for students. Our college is an in my college. Overall, I believe that our college is an outstanding institution that offers for students with its excellent faculties. Faculties are very motivating me and my all friends. Faculties are very well uh, and teachers ಅನ್ನೋದು ತುಂಬಾ ಮೋಟಿವೇಟಿಂಗ್ ಮಾಡ್ತಿದ್ದಾರೆ ನಮಗೆ ಕಾಲೇಜಲ್ಲಿ. ಮೋಟಿವೇಟ್ ಅನ್ನೋದಕ್ಕಿಂತ ಮನೆಯಲ್ಲಿ ಅಮ್ಮ ಅಪ್ಪ ಎಲ್- ಎಲ್ಲ ಹೇಳೋ ಒಂದು ಮಾತುಗಳು ಇಲ್ಲಿ ಹೆಚ್ಚಾಗಿ ಕೇಳಿಸ್ಕೊಂತಿದೀವಿ. ಅವರಿಂದ ತುಂಬಾ ಮೋಟಿವೇಟ್ ಆಗೋದು ಕಲ್ತ್ಕೊಂತಿದೀವಿ. Thank you, thank you for giving me this golden opportunity.
Amrutha B, first P U commerce. ನಾನು ನಮ್ಮ ನಮ್ಮ ಕಾಲೇಜಿನ ಅನುಭವದ ಮಾತುಗಳನ್ನು ಹೇಳುತ್ತೇನೆ. ನಾನು ಫಸ್ಟ್ ಕಾಲೇಜಿಗೆ ಬರುವಾಗ ತುಂಬ ಭಯ ಆಯಿತು, ಯಾರು ಹೆಂಗಿರ್ತಾರೆ ಅಂತ. ಬಟ್ ನಾನು ಇಲ್ಲಿ ಬಂದಮೇಲೆ ಉಪನ್ಯಾಸಕ ಎಲ್ಲರೂ ಧೈರ್ಯ ತುಂಬಿ ನನಗೆ ಈ ಕಾಲೇಜ್ ಒಂಥರ ಚಾಲೆಂಜ್ ಆಯಿತು. ಈ ಕಾಲೇಜ್ಗೆ ಬಂದಮೇಲೆ ನನ್ನ ಗೋಲನ್ನು ನಾನು ಅಚೀವ್ ಮಾಡ್ತೀನಿ ಅನಿಸ್ತು. ಉಪನ್ಯಾಸಕರೆಲ್ಲರೂ ನಮಗೆ ಹಿಂದೆ ಇದ್ದು ಚೆನ್ನಾಗೆಲ್ಲ ಪಾಠ ಮಾಡಿ ಧೈರ್ಯ ತುಂಬುತ್ತಾರೆ. ಈ ಕಾಲೇಜಿಗೆ ಬಂದಮೇಲೆ ನಾನು ನಿಜವಾಗ್ಲೂ ಅಚೀವ್ಮೆಂಟ್ ಮಾಡೇ ಮಾಡ್ತೀನಿ ಅಂತ ನನಗೆ ಒಂದು ನಂಬಿಕೆ ಬಂತು.
ಪಾಲಕರೇ ಹಾಗೂ ದ್ವಿತೀಯ ಪಿಯುಸಿ ಮತ್ತು ಪ್ರಥಮ ಪಿಯುಸಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೇಳ್ತೇನೆ. ನಾನು ಈ ಕಾಲೇಜಿಗೆ ಬರುವಾಗ ಮೊದಲು ಭಯವಾಗುತ್ತಿತ್ತು. ತದನಂತರ ಉಪನ್ಯಾಸಕರು ನಮ್ಮ ಮನೆಯ ಹಿರಿಯರು ಹೇಳಿದ ಹಾಗೆ ಬುದ್ಧಿವಾದ ಹೇಳುತ್ತಿದ್ದರು. ನಾನು ಹಿರಿಯರ ನಾನು ಹಿರಿಯರ ಮಾರ್ಗದರ್ಶನದಂತೆ ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆಯ ಅಂಕಗಳನ್ನು ಪಡೆದು ವಕೀಲೆ ಆಗಬೇಕೆಂಬ ಮಹ- ಮಹದಾಸೆ ಹೆಚ್ಚಾಗುತ್ತಿದೆ. ಮಹದಾಸೆ ಹೆಚ್ಚಾಗುತ್ತಿದೆ.
ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳೇ, ನನ್ನ ಹೆಸರು ಮೇನಕಯ್ಯ. ನಾನು ಪ್ರಥಮ ಪಿಯುಸಿ ಕಲಾ. ನಾನು ಮೊದಲು ಈ ಶಾಲೆಗೆ ಬರುವಾಗ ತುಂಬಾ ಭಯವಾಗುತ್ತಿತ್ತು. ಆದರೆ ತದನಂತರ ಆ ಭಯವೆಲ್ಲ ದಿನ ದಿನ ದೂರವಾಯಿತು. ಏಕೆಂದರೆ ಉಪನ್ಯಾಸಕರು ನಮ್ಮ ಮನೆಯ ಹಿರಿಯರ ಹೇಳಿರುವ ಮಾತುಗಳನ್ನು ಹೇಳುತ್ತಾರೆ. ಆದರೆ ಅಂಕಗಳನ್ನು ಪಡೆದು ಹೆಚ್ಚಿನ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.